ಕೇಕ್ ಕಟ್ ಮಾಡಲ್ವಾ?
ಮಾಡ್ತಾರೆ ಮಾಡ್ತಾರೆ, ಇನ್ನೂ ಯಾರೋ ಬರಬೇಕು. ಇಲ್ಲ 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 ಇಲ್ಲ.
ಏನ್ ಮತ್ತೆ ಈಗ ಬಂದ್ರು, ಈಗ ನಾವೀಗ ಸೈಡ್ಗೆ ಹೋಗ್ಬೇಕೀಗ.
ಎಲ್ಲಿ ಎಲ್ಲಿ ಬಂದ್ರ?
ಓಕೆ. ಇಲ್ಲ ಇಲ್ಲ ಮೇಡಮ್, ಇಲ್ಲ.
ಯಾರು ಅಧ್ಯಕ್ಷರಿಲ್ಲಪ್ಪ, ಎಲ್ಲೋದ್ರಪ್ಪ? ಕಿರಣ ಇಲ್ಲಿ.
ಈ ಕಡೆ ನೀವು ಅಲ್ಲಿ ಏನ್ ಸರ್, ಅರುಣಾರ, 1 ನಿಮಿಷ, 1 ನಿಮಿಷ.
ಬಿಡ್ರಿ ಅಣ್ಣ, ಹೇಳಕ್ಕಾಗಲ್ಲ ಅಲ್ಲಿ.
ಎರಡು ಒಂದೇ ಸರಿ ಹಾಕ್ತೀರಿ, ಎಂತ ಸರ್ ನೀವು? ಸರ್, ನೀವು ಅರ್ಜಿ ಬೇಕಾದ್ರೆ ಕಟ್ ಮಾಡಿ ಸರ್. ಬರ್ಬೇಕಲ್ಲ. ನೋಡಿ, ಈ ಕಡೆ ನೋಡಿ, ಈ ಕಡೆ ಕಟ್ ಮಾಡಿ. ಈ ಕಡೆ ನೋಡಿ.
ಸರ್, ಸರ್, ಇಲ್ಲ ಸರ್. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ನಾರಾಯಣ ಗೌಡ್ರಿಗೆ. ಓಕೆ, ಆಯ್ತಣ್ಣ, ಆಯ್ತು, ಆಯ್ತು. ಬನ್ನಿ ಬಿಡ್ರಿ, ಅದಕ್ಕೆ ಮ್ಯೂಟ್ ಮಾಡಿ, ವಾಯ್ಸ್ ಮ್ಯೂಟ್. ಈ ಕಡೆ ಬರ್ರಿ, ಈ ಕಡೆ ಬರಲ್ಲ. ಓಕೆ.
ಸಮರಸಿಂಹ, ನಾಡ ಸೇನಾನಿ, ಕರವೇ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಟಿ.ಎ. ನಾರಾಯಣಗೌಡರ 59ನೇ ವರ್ಷದ ಹುಟ್ಟುಹಬ್ಬವನ್ನ ಅವರ ಹುಟ್ಟೂರಾದ ಅರಸೀಕೆರೆಯಲ್ಲಿ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕರ್ತರು ಸೇರಿ ಆಚರಣೆ ಮಾಡ್ತಿದ್ದೇವೆ. ಅವರಿಗೆ ದೇವರು ಆರೋಗ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ. ಇವತ್ತೇನು ಕರ್ನಾಟಕದಲ್ಲಿ ದಿನೇ ದಿನೇ ಕನ್ನಡದ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಹೊರ ರಾಜ್ಯದವರು ಕನ್ನಡವನ್ನ ಹೀಯಾಳಿಸ್ತಾ ಇದ್ದಾರೆ, ಕನ್ನಡಿಗರನ್ನ ಕಡೆಗಣಿಸ್ತಾ ಇದ್ದಾರೆ.
ಇದರ ವಿರುದ್ಧ ಹೋರಾಟ ಮಾಡೋದಕ್ಕೆ ಕೆಚ್ಚದೆ ಹೋರಾಟಗಾರನಾಗಿ ಲಕ್ಷಾಂತರ ಯುವಕರಿಗೆ ಕನ್ನಡ ದೀಕ್ಷೆಯನ್ನ ಕೊಟ್ಟು ಈ ನಾಡು ನುಡಿ ನೆಲ ಜಲವನ್ನ ರಕ್ಷಿಸುವಂತ ಕೆಲಸವನ್ನ ನಾರಾಯಣಗೌಡರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮೂರಿನ ಒಂದು ಚಿಕ್ಕ ಹಳ್ಳಿಯಲ್ಲಿ ತಿರುಪತಿಯಲ್ಲಿ ಹುಟ್ಟಿ ಇವತ್ತು ಬೆಂಗಳೂರಿನ ಹೋಗಿ ನೆಲೆಸಿ ಲಕ್ಷಾಂತರ ಯುವಕರಿಗೆ ಕನ್ನಡ ದೀಕ್ಷೆಯನ್ನ ಕೊಟ್ಟು ಅವರನ್ನೆಲ್ಲ ಕನ್ನಡದ ಹೋರಾಟಕ್ಕೆ, ನೆಲ ಜಲ ಭಾಷೆಗಳಿಗೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ಹೋರಾಟ ಮಾಡತಕ್ಕಂತ ಹುಮ್ಮಸ್ಸನ್ನ ನೀಡಿ ಈ ನಾಡು ನುಡಿಯನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಇವತ್ತು ಕಮಲ್ ಹಾಸನ್ ಇರ್ಬೋದು, ಯಾವುದೇ ಚಲನಚಿತ್ರ ಇರ್ಬೋದು, ಕನ್ನಡದ ಬಗ್ಗೆ ಹೀನಮಾನವಾಗಿ ಮಾತಾಡಿದಾಗ ಅವ್ರ ವಿರುದ್ಧ ಹೋರಾಟ ಮಾಡಿ ಅವರ ಚಲನಚಿತ್ರಗಳನ್ನ ಕರ್ನಾಟಕದಲ್ಲಿ ಬಿಡುಗಡೆಗೊಳಿಸಕ್ಕೆ ಬಿಡದಂಗೆ ಹೋರಾಟ ಮಾಡಿದ್ವಿ. ಅದೇ ರೀತಿ ಕನ್ನಡ ವಿರೋಧಿಗಳಿಗೆ ನಾರಾಯಣಗೌಡರು ಸಿಂಹ ಸ್ವಪ್ನವಾಗಿ ಕನ್ನಡವನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ನಾವು ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭವನ್ನ ಕೊಡ್ತಾ ಇದ್ದೇವೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ.ಎ. ನಾರಾಯಣಗೌಡ ಅವರ ಹುಟ್ಟುಹಬ್ಬವನ್ನ ಇವತ್ತು ನಗರದ ಪಿ.ಪಿ ವೃತ್ತದಲ್ಲಿ ಆಚರಣೆ ಮಾಡ್ತಿದ್ವಿ. ಇದೀಗ ತಾನೇ ನಗರ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಅರುಣ್ ಕುಮಾರ್ ಅವರು ಉದ್ಘಾಟಿಸುವ ಮೂಲಕ, ಅದೇ ರೀತಿ ಖ್ಯಾತ ವಕೀಲರಾದಂತ ಸನ್ಮಾನ್ಯ ಶ್ರೀ ವಿವೇಕ್ ಅವರು ಕೇಕ್ ಕತ್ತರಿಸುವ ಮೂಲಕ ನಮ್ಮ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರು 59ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಇವತ್ತು ಸನ್ಮಾನ್ಯ ಶ್ರೀ ನಾರಾಯಣಗೌಡರು ಅರಸೀಕೆರೆ ನಗರದಲ್ಲಿ ತಿರುಪತಿ ಹಳ್ಳಿಯಲ್ಲಿ, ತಿರುಪತಿಯಲ್ಲಿ ಹುಟ್ಟಿ ಬೆಂಗಳೂರು ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಕಟ್ಟಿ ಇಡೀ ರಾಜ್ಯದಲ್ಲಿ ಕರ್ನಾಟಕ ರಕ್ಷಣಾ ಬಲಿಷ್ಠ ಸಂಘಟನೆ ಮಾಡಿ ಇಡೀ ದೇಶ ನೋಡುವಂತ, ತಿರುಗಿ ನೋಡುವಂತಹ ಸಂಘಟನೆಯನ್ನು ಕಟ್ಟಿದ್ದಾರೆ. ಅದರಲ್ಲಿ ನಾವು ಅರಸೀಕೆರೆಯಲ್ಲಿ ಅವರಿಗೆ ಉತ್ತಮ ಬೆಂಬಲವನ್ನು ಕೊಟ್ಟು ಇಡೀ ರಾಜ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಎಲ್ಲ ಕನ್ನಡಿಗರು ಮೆಚ್ಚುವಂತಹ ಕೆಲಸವನ್ನು ನಾರಾಯಣಗೌಡರು ಮಾಡಿದ್ದಾರೆ. ಏನು ಕನ್ನಡ ಭಾಷೆಗೆ ಕುತ್ತು ಬಂದಂತ ಸಂದರ್ಭದಲ್ಲಿ ನಾರಾಯಣಗೌಡರು ಕಾರ್ಯಕರ್ತರು ಸಿಡಿದೆದ್ದು ಇಡೀ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಇಡೀ ತನ್ನ ಯಾವುದೇ ಹಂಬಿಲ್ಲದೆ ನಾರಾಯಣಗೌಡರು ಸಂಘಟನೆಯನ್ನು ಗಟ್ಟಿಯಾಗಿ ಕಟ್ಟಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಭಗವಂತ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚು ಹೋರಾಟವನ್ನು ಮಾಡುವಂತ ಸಿಕ್ಕೆಯನ್ನ ಅವರಿಗೆ ಒಂದು ಶಕ್ತಿಯನ್ನು ತುಂಬಲಿ ಅಂತ ಹೇಳಿ, ಇವತ್ತು ಏನು ಬಡ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ವಿಶೇಷವಾಗಿ ನೋಟ್ಬುಕ್ ಕೊಡುವ ಮುಖೇನ, ಪೆನ್ನು ಕೊಡುವಂತ ಮುಖೇನ, ಪೆನ್ಸಿಲ್ ಕೊಡುವಂತ ಮುಖೇನ, ಸಿಹಿ ಹಂಚುವಿಕೆ ಮುಖೇನ ನಾರಾಯಣಗೌಡರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೀವಿ. ಭಗವಂತ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ, ಇನ್ನೂ ಹೆಚ್ಚು ಶಕ್ತಿ ಕೊಡ್ಲಿ ಅಂತ ಹೇಳ್ತಾ.
ಈ ದಿನ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರ 59ನೇ ಜನ್ಮದಿನದ ಶುಭಾಶಯಗಳು. ವಿಶೇಷ ಏನಂದ್ರೆ, ನಾರಾಯಣಗೌಡರು ಒಂದ್ ದೊಡ್ಡ ಪಡೆ, ಕರ್ನಾಟಕ ರಾಜ್ಯಾದ್ಯಂತ ಒಂದ್ ದೊಡ್ಡ ಪಡೆ ಕಟ್ಟಿದ್ದಾರೆ. ಅದನ್ನ ಯಾರ ಕೈಲಿ ಊಹಿಸಲು ಅಸಾಧ್ಯ. ಇನ್ನೊಂದು ಏನಂದ್ರೆ, ನಮ್ಮ ಅರಸೀಕೆರೆಯವರು ನಮ್ಮೂರವರೇ ಆಗಿರೋದ್ರಿಂದ ಅವರಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಅವ್ರನ್ನ ಒಳ್ಳೆ ತುಂಬಾ ಒಂದು ಎಲ್ಲಾ ಒಂದು ಕಾರಣಗಳಿಗೆ ಪ್ರೋತ್ಸಾಹ ಮಾಡಿ ಅವರ ಕೈ ಜೋಡಿಸಿ ಅವ್ರಿಗೆ ನಾವು ಪ್ರತಿ ವಿಷಯದಲ್ಲೂ ಕೂಡ ಅವ್ರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ದೇವರು ಚೆನ್ನಾಗಿ ಇಟ್ಟಿರ್ಲಿ ಅಂತ ಕೇಳ್ಕೊಳ್ತಾ, ಮತ್ತೆ ಅರಸೀಕೆರೆ ಜನತೆ ಪರವಾಗಿ ಈ ದಿನ ಜನ್ಮದಿನದ ಶುಭಾಶಯಗಳು. ಮತ್ತು ಅವರ ಒಂದು ಕರ್ನಾಟಕ ರಕ್ಷಣಾ ಪಡೆಯಿಂದ ಅವರ ಒಂದು ಜನ್ಮದಿನದ ಪ್ರಯುಕ್ತ ಒಂದು ವಿದ್ಯಾರ್ಥಿಗಳಿಗೆ ಶಾಲಾ ಪುಸ್ತಕಗಳು ಎಲ್ಲ ಹಂಚ್ಕೊಂತ ಇದ್ದಾರೆ. ನಮ್ಮ ರಕ್ಷಣಾ ವೇದಿಕೆಯವರು ತುಂಬಾ ಅರಸೀಕೆರೆಯಲ್ಲಿ ತುಂಬಾ ಚೆನ್ನಾಗಿ ಒಂದು ಆಯೋಜನೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದಾರೆ. ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಚಳ್ಳಕೆರೆ ತಾಲೂಕಿನ ಹೆಮ್ಮೆಯ ಸುಪುತ್ರ ಶ್ರೀ ನಾರಾಯಣಗೌಡ್ರಜಿ ರಾಜ್ಯಾಧ್ಯಕ್ಷರು, ಇವರಿಗೆ 59ನೇ ಜನ್ಮದಿನದ ಶುಭಾಶಯಗಳು. ನಾರಾಯಣಗೌಡರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇದು ಒಂದು ಕರ್ನಾಟಕಕ್ಕೆ ಶಕ್ತಿ, ಇದು ಒಂದು ಶಕ್ತಿ ಕೇಂದ್ರ. ಮುಂಬೈ ಕರ್ನಾಟಕ ಇರ್ಬೋದು, ಹೈದರಾಬಾದ್ ಕರ್ನಾಟಕ ಇರ್ಬೋದು, ಈ ಭಾಗದ ಕೋಲಾರ ಕರ್ನಾಟಕ ಇರ್ಬೋದು, ಇಲ್ಲಿ ಇರೋ ಭಾಗದ ಜನಗಳಿಗೆ ಅವ್ರ ಶಕ್ತಿ ಮತ್ತು ಆ ನಾರಾಯಣಗೌಡರು ಅನ್ನ ರಕ್ಷಣಾ ವೇದಿಕೆಯದು ಏನು ಸಂಘಟನೆ ಯಾವ ಮಟ್ಟದ ಶಕ್ತಿ ಅಂತ ಆ ಜನರಿಗೆ, ನಮಗಳಿಗಿಂತ ಆ ಮೂರು ಭಾಗದ ಜನರಿಗೆ ಹೆಚ್ಚಾಗಿ ಗೊತ್ತು. ಹಾಗಾಗಿ ಈ ದಿವಸ ಈ ಕನ್ನಡ ಪಡೆ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನೋದು ಏನಿದೆಯಲ್ಲ, ಈ ರಕ್ಷಣಾ ವೇದಿಕೆ, ಈ ನಾರಾಯಣಗೌಡ್ರಂತವ್ರು ಅವರ ಕೆಳಗಿನ ಇದರಲ್ಲಿ ನಮ್ಮ ಹೇಮಂತ್, ಕಿರಣ್ ಈ ತರ ಎಲ್ಲಾ ತಾಲೂಕುಗಳಲ್ಲೂ ಮಿನಿ ನಾರಾಯಣಗೌಡರು, ನಾರಾಯಣಗೌಡರುಗಳನ್ನ ಈ ತರ ಲಕ್ಷಾಂತರ ಜನನ ಅವರು ಹುಟ್ಟಾಕಿದ್ದಾರೆ. ಈ ತರ ಸಂಘಟನೆ ಇರೋದ್ರಿಂದನೇ ನಮ್ಮ ಕರ್ನಾಟಕ ರಾಜ್ಯ ಏನಿದೆ ಎಲ್ಲಾ ಭಾಗಗಳಲ್ಲೂ ನಾಲ್ಕು ದಿಕ್ಕುಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರಾಜ್ಯವಾಗಿ ಯಾವುದೇ ಗಡಿ ಪ್ರದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗದಂಗೆ ಕರ್ನಾಟಕ ರಾಜ್ಯ ಮುಂದೋಗ್ತಾ ಇದೆ. ಆದ್ರಿಂದ ಅವರಿಗೆ ನಾವು ಶುಭಾಶಯ ಕೋರೋ ಅಂತದ್ದು ನಮ್ಮ ತಾಲೂಕಿನ ಎಲ್ಲ ಜನತೆಯ ಕರ್ತವ್ಯ ಅಂತ ಹೇಳ್ತೀನಿ.
ಇವತ್ತು ನಮ್ಮ ರಾಜ್ಯದ ನಾರಾಯಣಗೌಡ ರಾಜ್ಯ ಕರ್ನಾಟಕ ರಕ್ಷಣಾ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡ ಹುಟ್ಟುಹಬ್ಬ. ಅವರು ನಮ್ಮ ರಾಜ್ಯದಲ್ಲಿ ಒಂಥರ ಬೇರೆ ಇತರೆ ಜನಗಳಿಗೆ ಸಿಂಹ ಸ್ವಪ್ನ ಆಗಿದ್ದಾರೆ. ಯಾಕೆ ಅಂತಂದ್ರೆ ನಾಡಿನ ಜಲ ಇರ್ಬೋದು ಅಥವಾ ಭಾಷೆ ಇರ್ಬೋದು, ಇನ್ ಬೇರೆ ಕೆಲವು ವಿಚಾರ, ಗಡಿ ವಿಚಾರ ಇರ್ಬೋದು, ಆ ವಿಚಾರದಲ್ಲಿ ಯಾವುದೇ ಪ್ರತಿಭಟನೆ ಆದ್ರೆ ಮುಂಚೂಣಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ. ಅದಕ್ಕೆ ಉದಾಹರಣೆ ಬೆಳಗಾಂ ಇರ್ಬೋದು ಅಥವಾ ಇನ್ನೊಂದು ಇರ್ಬೋದು ಎಲ್ಲಾ ಕಡೆ. ಹಾಗಾಗಿ ಅವ್ರ 59ನೇ ಹುಟ್ಟು ವರ್ಷ ಹಬ್ಬಕ್ಕೆ ಶುಭಾಶಯ ಕೋರ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓಕೆ, ಆಯ್ತು. ಸ್ವಲ್ಪ ಹಿಂದೆ ಬನ್ನ. ಓಕೆ.
ಮಗು ಬರಕ್ಕೆ.
ಓಕೆ ಸರ್, ಹಂಗೆ ಲಾಸ್ಟ್ ಕೇಳ್ಬಿಡಿ.
ನನ್ಗೆ ಗೊತ್ತಾಗುತ್ತೆ.
ಕಿರಣ, ಕಿರಣ. ಓಕೆ, ನೋಡಿ ಇಲ್ಲಿ. ಓಕೆ ಸರ್, ನೀವು ಬನ್ನಿ ಸರ್. ಸಂತೋಣ. ಇಲ್ಲಿ, ಇಲ್ಲಿ, ಇಲ್ಲಿ. ಓಕೆ. ಸಂತೋಣ, ಸಂತೋಣ, ಇಲ್ಲಿ. ಮೇಡಮ್, ಕೇಕು ಸ್ಕೂಲಿಗೆ ಬರ್ತಾರೆ ನೋಡಿ ಮೇಡಮ್.
ಆಗಲ್ಲ ಮೇಡಮ್, ಕೊಡಕ್ಕೆಲ್ಲ ಆಗುತ್ತೆ.
ಹಾ, ಇಲ್ಲ, ಇಲ್ಲ, ಇಲ್ಲ. ಓಕೆ.
ಬಿದ್ಗಿದೆ ಕಣ ಹಿಂದಕ್ಕೆ.
ಹಾಗೆ ಹಾಗೆ.